ಹುಣಸಗಿ ಪಟ್ಟಣದಲ್ಲಿ ಅವಳಿ ಜವಳಿ ಮಕ್ಕಳ ತಾಯಿಯನ್ನ ಕೊಂದ ದುಷ್ಕರ್ಮಿಗಳು. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಯುಕೆಪಿ ಕ್ಯಾಂಪ್ನಲ್ಲಿ ಕೊರಳಿಗೆ ವೇಲ್ ಸುತ್ತಿ ಭೀಕರವಾಗಿ ಹತ್ಯೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಮಯ ನಾಲ್ಕು ಮೂವತ್ತರಿಂದ ಆರು ಮೂವತ್ತು ಸಂಜೆ ಸಮಯಕ್ಕೆ ಈ ಹತ್ಯೆ ನಡೆದಿದೆ. ಕೊರಳಿಗೆ ವೇಲ್ ಸುತ್ತಿ ಕ್ರೂರವಾಗಿ ಕೊಲೆ ಮಾಡಿರುವ ಘಟನೆ ಹುಣಸಗಿಯ ಯುಕೆಪಿ ಕ್ಯಾಂಪ್ನಲ್ಲಿ ಕಂಡುಬಂದಿದೆ. ಮೃತ ದುರ್ದೈವಿ ಪೂಜಾ ಗಂಡ ಮನ್ಮಥ ರಾವ್, ವಯಸ್ಸು ಇಪ್ಪತ್ತಾರು ವರ್ಷ. ಮೃತಳಿಗೆ ಎರಡು ಅವಳಿ ಜವಳಿ ಮಕ್ಕಳು, ಆರರಿಂದ ಎಂಟು ತಿಂಗಳ ವಯಸ್ಸಿನ ಮುಗ್ಧ ಮಕ್ಕಳಿದ್ದಾರೆ. ಕೊಲೆಗೆ ಇನ್ನೂ ಕೂಡ ನಿಖರವಾದ ಮಾಹಿತಿ ತಿಳಿದು ಬಂದಿರೋದಿಲ್ಲ. ಯಾಕೆ ಮಾಡಿದ್ದು ಅಂತ ಮೃತ ದುರ್ದೈವಿಯ ತಂದೆಯಾದ ಶ್ರೀ ರಾಮಕೃಷ್ಣ ನರಸಿಂಹಮೂರ್ತಿ ಮತ್ತು ಆತನ ಹೆಂಡತಿ ವೆಂಕಟಲಕ್ಷ್ಮಿಯವರು ಅದೇ ಹುಣಸಗಿ ಪಟ್ಟಣದ ವಾಸವಾಗಿದ್ರು. ಅವರು ಅಂಬರೀಶ್ ಚಂದ್ರಶೇಖರ್ ಶೆಟ್ಟಿ ಎಂಬ ವ್ಯಕ್ತಿಯ ಮೇಲೆ ಅನುಮಾನ ಇದೆ ಅಂತ ಹೇಳಿದ್ದಾರೆ. ಕೊಲೆ ಮಾಡಿದ್ದು ಅಂಬರೀಶ್ ಚಂದ್ರಶೇಖರ್ ಶೆಟ್ಟಿ ಅವರೇ ಅಂತ ಸಂಶಯಪಟ್ಟು ಕೇಸ್ ಕೂಡ ದಾಖಲಿಸಿದ್ದಾರೆ. ಸಂಶಯಾಸ್ಪದ ಆರೋಪಿ ಅದೇ ಪಟ್ಟಣದ ಯುಕೆಪಿಎನ್ ಕ್ಯಾಂಪ್ನ ನಿವಾಸಿ ಚಂದ್ರಶೇಖರ್ ಶೆಟ್ಟಿ ಇವರನ್ನ ಹುಣಸಗಿ ಪಟ್ಟಣದ ಪೊಲೀಸರು ಸದ್ಯ ಬಂಧಿಸಿದ್ದಾರೆ. ಮೃತ ದುರ್ದೈವಿ ಪೂಜಾಳ ಮನೆಯಲ್ಲಿ ಮಾವಿನಕಾಯಿ ಹಿಂಡಿ ಮಾರಾಟ ಮಾಡ್ತಾ ಇದ್ರು. ಆರೋಪಿ ಅಂಬರೀಶ್ ಚಂದ್ರಶೇಖರ್ ಶೆಟ್ಟಿ ಆಗಾಗ ಮನೆಗೆ ಬಂದು ಮಾವಿನಕಾಯಿ ಹಿಂಡಿ ತೆಗೆದುಕೊಂಡು ಹೋಗ್ತಾ ಇದ್ದ. ಈ ವ್ಯವಹಾರದಿಂದಾಗಿ ಪೂಜಾ ಮತ್ತು ಅಂಬರೀಶ್ ನಡುವೆ ಸಲುಗೆಯಿಂದ ಸ್ನೇಹವಾಗಿ ನಂತರ ಪೂರ್ತಿಯಾಗಿ ಪರಿಚಯ ಮಾಡಿಕೊಂಡಿದ್ರು. ಮನೆ ಮುಂದೆ ಶಂಕಿತ ಆರೋಪಿ ಅಂಬರೀಶ್ ಪೂಜಾಳನ್ನ ನೋಡಲು ಬೈಕ್ನಿಂದ ಕೂಡ ಆಗಾಗ ಬರ್ತಾ ಇದ್ದ. ಇದನ್ನ ಕಂಡು ಪೂಜಾ ತಂದೆ ತಾಯಿಗೆ ಸಂಶಯ ಆಗಿತ್ತು. ಆದ್ರೂ ಕೂಡ ಅವರು ಸುಮ್ಮನಿದ್ದರೆಂದು ಮೃತ ದುರ್ದೈವಿ ತಂದೆ ರಾಮಕೃಷ್ಣ ಅವರು ಹೇಳಿದ್ದಾರೆ. ಹಾಗೂ ಆರೋಪಿಗಳನ್ನ ಬಂಧಿಸಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕು, ಇಂತಹ ಘಟನೆಗಳು ಮರುಕಳಿಸಬಾರದು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಹುಣಸಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ ಮತ್ತು ಪೊಲೀಸರು ಆರೋಪಿಗಳ ಹುಡುಕಾಟಕ್ಕೆ ಬಲೆ ಬೀಸಿದ್ದಾರೆ. ವರದಿ Mahesh Agatheertha, time nine news Kannada, Hunasagi.
Phone ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಹೇಳ್ತದೆ. ಫೋನ್ ರಿಂಗ್ ಆಗ್ತದೆ, ಫೋನ್ ಎತ್ತಲ್ಲ. ಇವಾಗ ಆರು ಗಂಟೆ ತನಕ ಫೋನ್ ಹಚ್ಚಿದ್ರು ಫೋನ್ ಎತ್ತಲಿಲ್ಲ. ಹಾಂ, ನಾಲ್ಕು ಮಂದಿ ಕಲ್ತು ರೇಪ್ ಮಾಡಿ ಮರ್ಡರ್ ಮಾಡ್ಯಾರ.
ಸರ, ಎಲ್ಲಿ ಮರ್ಡರ್ ಮಾಡಿದ್ದಾರೆ?
ಹಾಂ, ಇಲ್ಲಿ ಯು ಕೆ ಪಿ ಕ್ಯಾಂಪ್ನಾಗ, ಕಾಡಾ ಕ್ಯಾಂಪ್.
ಎಲ್ಲಿ ಮಾಡಿದ್ದಾರೆ? ಯು ಕೆ ಪಿ ಕ್ಯಾಂಪ್ನಾಗ, ಕಾಡಾ ಕ್ಯಾಂಪ್ನಾಗ. ಹಾಂ, ಆ ಆ ಮರ್ಡ್ರ್ ಮಾಡಿದವರು ಅವರು ಇಲ್ಲೇ ಸ್ಥಳೀಯರಾ ಅಥವಾ ಏನು ಬೇರೆ ಕಡೆ?
ಒಬ್ರು ಇಲ್ಲೇ ಅವ್ರೆ.
ಹಾಂ
ಹ್ಞೂ, ಒಬ್ರು ಇಲ್ಲೇ ಅವ್ರೆ ಅದಾರ, ಉಳ್ದವ್ರು ಯಾರು ಅದಾರ ಗೊತ್ತಿಲ್ಲ. ಅವ್ರು ಏನು ಶಿಕ್ಷೆ ಕೊಡ್ತೀರ ಕೊಡ್ರಿ.
ಗ್ಯಾಂಗ್ ರೇಪ್ ಮಾಡಿ
ಹಾಂ
ಹಾಂ, ಗ್ಯಾಂಗ್ ರೇಪ್ ಮಾಡಿ ಕೊಲ್ಲಿದ್ದಾರೆ.
ಕೊಲ್ಲಿದ್ದಾರೆ, ಗ್ಯಾಂಗ್ ರೇಪ್ ಮಾಡಿ ಕೊಲ್ಲಿದ್ದಾರೆ.
ಗ್ಯಾಂಗ್ ರೇಪ್ ಮಾಡಿ ಕೊಲ್ಲಿದ್ದಾರೆ.
ಹಾಂ,
ಆ ಆರೋಪಿಗಳು ಸಿಕ್ಕಿದ್ದಾರೆ ಇವಾಗ?
ಯಾರು ಸಿಕ್ಕಾರೋ ಗೊತ್ತಿಲ್ಲ ನನಗೆ. ಅವರಿಗೆ ಪೂರಾ ಶಿಕ್ಷೆ
ಸಿಕ್ಕಿದ್ದಾರೆ ಅಂತ ಪೊಲೀಸರು ಹೇಳ್ತಿದ್ದಾರೆ.
ಹಾಂ
ಸಿಕ್ಕಾರಂತ ಪೊಲೀಸ್ನವ್ರು ಹೇಳ್ತಾರೆ. ಅವ್ರ ಮಾರಿ ನಾವು ನೋಡಿಲ್ಲ, ನಮ್ಗೆ ತೋರಿಸಿಲ್ಲ.
ಹಾಂ
ಹಾಂ, ಹಿಂದಗಡೆ ಅವರು ಅದಾಗ್ಯದ ಇದಾಗ್ಯದ ಅನ್ನಕತ್ತಾರ.
ಹಾಂ
ಈಗ ಅವ್ರು ಫೋನ್ ಬಿಟ್ಟು ಹೋಗ್ಯಾರ ಇಲ್ಲಿ ಎಲ್ಲರೂ.
ಹಾಂ ಅಂದರೆ ಅದು ರೇಪ್ ಮಾಡಿ ಮತ್ತೆ ಮರ್ಡರ್ ಮಾಡಿದ್ದಾರೆ.
ಹಾಂ, ರೇಪ್ ಮಾಡಿ ಮರ್ಡ್ರ್ ಮಾಡ್ಯಾರ.
ಆ ಯುವತಿಗೆ ವಯಸ್ಸು ಎಷ್ಟಾಗಿತ್ತು?
ಎರಡು ಫೋನ್ ಸಿಕ್ಕವ ಪೊಲೀಸರ ಕೈಯಾಗ.
ಹಾಂ
ನಮ್ಮ ಮಗಳದೊಂದು, ಅವರು ಎರಡು ಸಿಕ್ಕವ.
ಹಾಂ
ಮತ್ತು ಯಾರು ಯಾರು ಅದಾರ ಗೊತ್ತಿಲ್ಲ ನನಗೆ.
ನೀವು ಯುವತಿಗೆ ಏನಾಗಬೇಕು?
ಹಾಂ, ನನ್ನ ಮಗಳ್ರಿ ಆಕಿ.
ನೀವು ಯುವತಿಗೆ ಏನಾಗಬೇಕು?
ತಂದೆ ತಂದೆ ರೀ.
ಮಗಳಾಗಬೇಕು.
ಹಾಂ,
ನಿಮ್ಮ ಮಗಳಿಗೆ ವಯಸ್ಸು ಎಷ್ಟಾಗಿತ್ತು?
ವಯಸ್ಸು ಇಪ್ಪತ್ತೈದು ರೀ.
ಇಪ್ಪತ್ತೈದು ವಯಸ್ಸು. ಅವ್ರು ಏನು ಮಾಡ್ತಾ ಇದ್ರು ಅವರು?
ಏನಿಲ್ಲ ರೀ, ಮನೆಗೆ.
ಏನು ಇಲ್ರಿ, ವರ್ಕ್ ಫ್ರಮ್ ಹೋಮ್.
ಏನಮ್ಮ?
Work from ಏನು ಇಲ್ರಿ, ಮನೆಯಲ್ಲೇ ಇರ್ತಾವ್ರಿ. ಎರಡು ಪಾಪು ಟ್ವಿನ್ಸ್ ರೀ, ಒನ್ ಇಯರ್ ಆಗೈತಿ.
ಹಾಂ, ಅಂದ್ರೆ ಯುವತಿಗೆ ಮದುವೆ ಆಗಿತ್ತಾ?
ಅವ್ರ ಸಿಸ್ಟರ್ ನಾನು. ಇಲ್ಲ ರೀ,
ಮದುವೆ ಆಗಿದೆ ರೀ,
ಮದುವೆ ಆಗಿದ್ರಿ.
ಮದುವೆ ಆಗಿ ಫಿಫ್ಟೀನ್ ಇಯರ್ಸ್ ಆಗೈತಿ.
ಮದುವೆ ಆಗಿದೆ. ಇವರಿಬ್ಬರು ಅವ್ರ ಮಕ್ಕಳೇ ರೀ.
ಇಬ್ರು ಇಬ್ರು ಅದಾರ ರೀ.
ಮದುವೆ ಒನ್ ಇಯರ್ ಆಗೈತಿ. ಟ್ವಿನ್ಸ್ ಪಾಪು ಪಾಪು ಬರಕ್ಕೆ ಒನ್ ಇಯರ್ ಆಗೈತಿ.
ಹಾಂ ಹಾಂ ಯುವ ಯುವತಿಗೆ ನೀವು ಏನಾಗಬೇಕಮ್ಮ?
ನಮ್ ಸಿಸ್ಟರ್ ರೀ, ನಮ್ ತಂಗಿ.
ನಿಮ್ಮ ಸಿಸ್ಟರ್ ರೀ? ಹಾಂ ಹಾಂ ಅಂದ್ರೆ ನೀವು ಯಾರೂ ಇರಲಿಲ್ಲ ಆ ಸಮಯದಲ್ಲಿ?
ನಮ್ಗೆ ಯಾರು ಇಲ್ಲ.
ಇಲ್ಲ ರೀ, ಹೊರಗೆ ಹೋಗಿದ್ದಾಳೆ. ನಾ ಐದುವರೆ ಪೌಣೆ ಐದಕ್ಕೆ ಹೊರಗೆ ಹೋಗಿದ್ದಾಳೆ. ಮನೆಗೆ ಏನೋ ನಾಳೆಗೆ ಊರಿಗೆ ಹೋಗ್ತೀನಿ ಅಂತೇಳಿ ಸಾಮಾನು ತಂದ್ಕೊಂತೀನಿ ಅಂತ ಹೊರಗೆ ಹೋಗಿದ್ದಾಳೆ.
ಬಜಾರಕ್ಕೆ ಹೋಗಿದ್ದಾಳೆ ರೀ.
ಹಾಂ, ಮತ್ತು ಇದೇ ರೀತಿಯಾಗಿ ಯಾರಾದರೂ ಕೈವಾಡ ಇದೆ ಅಂತನಾ?
ಹಾಂ,
ಇದೆ ಇದ್ರ ಹಿಂದೆ ಯಾರ್ದಾದ್ರೂ ಶಂಕೆ ಮತ್ತು ಕೈವಾಡ ಇದೆ ಅಂತ ನಿಮ್ಗೆ
ಐತಿ.
ಇದೆ ಅಂತ
ಅನಿಸ್ತದ?
ಇಲ್ಲಿ ಇಲ್ಯಾವ್ದು ಕೈವಾಡ ಇದ್ದದಕ್ಕೆ ಇದು ಆಗ್ಯದ್ರಿ.
ಅನುಮಾನ ಬರ್ತಾ ಇದಾರೆ.
ಕೈವಾಡ.
ಹಾ, ಇಲ್ಲಿ ಯಾವ್ದು ಕೈವಾಡ ಇದ್ದದಕ್ಕೆ ಇದು ಆಗ್ಯದ್ರಿ. ಇರ್ಲಿಕ್ಕಂದ್ರ ಆಗಂಗಿಲ್ಲ.
ಹಾಂ
ಯಾಕಂದ್ರೆ ನನ್ನ ಮಗಳು ನಾನು ಬರಲ್ತನ ಮನೆ ಬಿಟ್ಟು ಹೋಗಲ್ಲ.
ಹಾಂ
ನಾನು ಸುರ್ಪುರ್ಕ್ ಹೋದ್ನಂತಂದಕ್ಕೆ ನಾನು ತಂದ್ಕಂತೀನಂತ ನಿನ್ನೆ ಸಾಯಂಕಾಲ ಮನೆ ಬಿಟ್ಟು ಹೋಗ್ಯಾಳ ಅಷ್ಟೇ.
ಇಬ್ಬರನ್ನ తీసుకెళ్ళారు, ಇಬ್ಬರು
ಇಂಡಿ ತಗೊಳಕ್ ಬರ್ತಿದ್ರ ಅಂತಂದ್ರಲ್ಲ, ನೀವೇನಾದರೂ ವ್ಯಾಪಾರ ಮಾಡ್ತಿದ್ರಾ?
ಹಾ, ಹಿಂಡಿ ಮಾನಿಕಾಯಿ ಹಿಂಡಿ ವ್ಯಾಪಾರ ಮಾಡ್ತಿದ್ವಿ. ಹಾ, ಹುಡುಗರ ಸಂಬಂಧ ಬಿಟ್ಟಿದ್ವಿ.
ವ್ಯಾಪಾರ ಮಾಡ್ತಿದ್ರ. ಹಾಂ
ಅವ್ರು ನಮ್ಮ ಮನೆಗೆ ಬೇಕು ಮನೆಗೆ ಬೇಕಂತ ಎರಡು ಮೂರು ಸಲ ಬಂದು ಒಯ್ದಾನಂತ.
ಹಾಂ ಇದ್ರ ಬಗ್ಗೆ ನೀವು ಮತ್ತು ಸರ್ಕಾರಕ್ಕಾಗಲಿ ಮತ್ತು ನೀವು ಪೊಲೀಸ್ ಸ್ಟೇಷನ್ ಮತ್ತು ಅಧಿಕಾರಿಗಳಿಗಾಗಲಿ ನೀವು ಏನನ್ನ ಆಗ್ರಹಿಸ್ತೀರ?
ಅಧಿಕಾರಿಗಳಿಗೆ ಏನು ಆದೇಶ ಇಲ್ಲ. ಅವ್ರು ಎಫ್ ಐ ಆರ್ ಮಾಡ್ಯಾರ, ನಮ್ಮ ಹೆಸ್ರು ಕೇಳ್ಯಾರ, ಹೆಸ್ರು ಬರ್ಕೊಂಡ್ರ ಮಕ್ಕಳು ಅಳಿಯದ್ರು ಎಲ್ಲರೂ. ಹಾಂ, ನಾನು ಕೂಡ ಸಹಿ ಮಾಡ್ಕೊಂಡ್ರ, ಸುಮ್ ಕುಂತಾರ.
ಆರೋಪಿಗಳನ್ನು ಶೀಘ್ರಗತಿಯಲ್ಲಿ ಅವ್ರನ್ನ
ಈಗ ಮುಂಜಾನೆ ಬೆಳಗ್ಗೆ ಹೋದ್ರೆ ಎಲ್ಲರೂ ಹೋಗ್ಯಾರ. ಎಲ್ಲರೂ ಹೋದ್ರೆ ಎಲ್ಲರೂ ಬರ್ಬೇಡ್ರಿ, ನಾಲ್ಕು ಮಂದಿ ಬರ್ರಿ, ಟ್ರೀಟ್ಮೆಂಟ್ ಕೊಡ್ತೀನಿ ಅಂತಾರೆ.
ಎಲ್ಲಾರನು ಅಲ್ಲಿದ್ದ ಲಾಠಿ ಇಲ್ಲೇ ದಬ್ತ ದಬ್ತಿದಾರೆ,
ಹಾಂ,
ಏನು ಸರ್?
ದಬ್ಬಿಟ್ಟಾರ.
ಎಲ್ಲರೂ ದಬ್ತಾ ಇದಾರೆ ಎಲ್ಲರನ್ನ.
ಅಲ್ಲಿಂದ ಸ್ಟೇಷನ್ಲಿದ್ದ ಎಲ್ಲಾರನ್ನ
ಹಾಂ,
ಲಾಠಿ ಚಾರ್ಜ್ ಮಾಡನಕತ್ತಾರ ಅವ್ರು.
ಇಲ್ಲಿ ಯಾರು ಇರ್ಬೇಡ್ರಿ ಅಂತೇಳಿ ಎಲ್ಲಾರನ್ನು ದಬ್ಬಿಟ್ಟಾರ ಅವ್ರು. ಪೊಲೀಸ್ನ ಕಾನ್ಸ್ಟೇಬಲ್ ಎಲ್ಲರನ್ನು ಕರೆಸಿ.
ಯಾಕೆ ಸರ್?
ಎದಕ್ಕೋ ಗೊತ್ತಿಲ್ಲ ಅವ್ರು ಗಲಾಟೆ ಮಾಡ್ತಾ ಇದಾರೆ ಅಂತ.
ಗಲಾಟೆ ಮಾಡಕತ್ತಾರ ಎಲ್ಲರೂ, ಎದಕ್ ಬರ್ಬೇಕಂತ ಕೇಳಕ್ ಹೋಗಿ
ನಾವು ಕೇಳಕ್ ಹೋಗಿದ್ದೀವಿ, ಗಲಾಟೆ ಏನ್ ಮಾಡಿಲ್ಲ, ಕೇಳಕ್ ಹೋಗಿದ್ದೀವಿ ಅಷ್ಟೇ.
ಹಾಂ, ನಿಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಕತ್ತೀರಿ ಅಂದ್ರೆ ಆರೋಪಿಗಳನ್ನು ನೀವು ಶೀಘ್ರ ಬಂಧನ ಮಾಡಿ ಅಂತ ನೀವು ವ್ಯಕ್ತಪಡಿಸ್ತೀರಿ.
ಹಾ, ವ್ಯಕ್ತಪಡ ಹಾ ಬಂಧನ ಮಾಡಂತ ಕೇಳಕ್ ಹೋಗಿದ್ದೀವಿ
ಹಾಕ ಪಡಿಸ್ತಾರೆ.
ಹಾಂ
ಅಷ್ಟೇ. ಅದಕ್ಕೆ ಅವರು ಎಲ್ಲ ನಮ್ಮನ್ನ ದಬ್ಬಿಟ್ಟಿದ್ರೆ ಅಲ್ಲಿಂದ ಅಲ್ಲಿಂದ ನಾ ಎಲ್ಲರನ್ನು ಕಳಿಸಿಬಿಟ್ರು.
ಆ ಹುಡುಗಿ ಮೊನ್ನೆ ದೀಪಾವಳಿಗೆ ಬಂದಿತ್ತು.
ನಮ್ಮ ಆಟ ಶ್ರೀನಿವಾಸ.
ಸರ್, ನಿಮ್ಮ ಹೆಸರು? ಶ್ರೀನಿವಾಸ್.
ಅದೇ ರೀ, ನಮ್ಮ ಹುಡುಗಿಗೆ ಆಗ್ದಂಗೆ ಯಾರಿಗೆ ಆಗಬ್ಯಾಡ್ದ್ರಿ. ಬೇರೆ ಹುಡುಗಿಗೆ ಯಾವ ರೀತಿ ಇಂಥದ್ದು ಆಗಬ್ಯಾಡ್ದು ಅಸ್ಲ. ಈ ಥರ ಮಾಡ್ಯಾರ ನೋಡ್ರಿ.
ಹಗ್ಲತ್ನ.
ಮನೇಲಿದ್ದ ಏನೋ ಸಾಮಾನು ತಂದ್ಕೆಂತೀನಂತ ಹೋಗ್ಯಾಳ, ಹೋಗಿದ್ದು ಮನೆಗೆ ಬಂದಿಲ್ರಿ.
ಹಾಂ ಹಾಂ
ನಾವು ಫೋನ್ ಹಚ್ಚಿ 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 ಯಾಕೆ ಫೋನ್ ಎತ್ತವಲ್ದಂತ ಎಲ್ಲ ತಿರುಗಾಡಿ ಬಂದಾರ್ರಿ ಹುಣಸ್ಗಿ ಎಲ್ಲ.
ಹಾಂ
ಯಾರನ್ನ ಕೇಳಿದರೆ ಯಾರು ನಮಗೆ ಗುರ್ತಿಲ್ಲ ಅಂದಾರ. ಲಾಸ್ಟಿಗೆ ಫೋನ್ ಹಚ್ಚಿದ್ರೆ ಎದ್ದು ಕ್ಯಾಸಿ ಪೊಲೀಸವರು ಇಲ್ಲ ಇದೀಮ್ರಿ, ಇವು ಯಾರು ನೀವು ಫೋನ್ನ ಮಾತಾಡಾರ ಅಂದಾರಂತ.
ಹ್ಞೂ ಹಾಂ
ನಾನಮ್ಮ ಅವರಪ್ಪ ನಮ್ಮ ಮಗಳು ಇಲ್ಲ ಇದ್ದಾಳಂದ್ರೆ ಇಲ್ಲ ಇದ್ದಾರ ಕರ್ಕೊಂಬರ್ತೀವಿ ಅಂದಾರ.
ಹ್ಞೂ
ರಾತ್ರಿ ಒಂಬತ್ತು ಗಂಟೆ ತನಕ ನಮಗೆ ಗುರ್ತಿಲ್ರಿ, ಇನ್ನೂ ಐದಾಳ ಏನೂ ಆಗಿಲ್ಲ ಕರ್ಕೊಂಬರ್ತಾರಂತ ನಾವು ನೋಡ್ಕೊಂತ ನಿಂತೀವಿ.
ಹಾಂ ಅಂದರೆ ಎಷ್ಟು ಜನ ಸೇರಿ ಈ ಈ ಯುವತಿಯನ್ನು ಕೊಲೆ ಮಾಡಿದಾರಮ್ಮ?
ಅಂಥದ್ದು ಗುರ್ತಿಲ್ರಿ ನಮಗೆ ಅಸ್ಲ.
గుర్తులే. గుర్తు వద్దు వద్దు, గుర్తులే అని చెప్పి పండక్కి
ಅಂಥದ್ದು ಯಾರು ಕೊಳು ಮಾಡ್ಯಾರ ಅನ್ನೋದು ಕೂಡ ಗುರ್ತಿಲ್ರಿ.
ಹಾಂ.
వచ్చిందని చెప్పమని.
ಸುಮ್ಮನೆ ಬಜಾರ್ಕಂತ ಹೋಗ್ಯಾಳ, ಈ ರೀತಿ ಮಾಡ್ತಾರ ಅನ್ನೋದು ನಮ್ಗೇನು ಗುರ್ತ್ರಿ?
మొన్న ఎప్పుడు వచ్చిందంటే ఇక్కడే ఉందేమో అనుకుంటారు అందరూ. ఆ డీటెయిల్ ఇవ్వాలి. దీపావళి పండగకి వచ్చిందని చెప్పండి.
ನಾವು ಹೇಳಕ್ಕಾರ ನಾವು ಸುಮ್ಮನೆ ಮನೇಲಿದ್ದ ಹೋಗ್ಯಾಳ್ರಿ, ನಾಳೆ ಏನೋ ಸಾಮಾನು ಬೇಕು ತಂದ್ಕೆಂತೀವಂತ
ಹಬ್ಬಕ್ಕೆ ಬಂದಾಳ,
ಈಗ ಹಬ್ಬಕ್ಕೆ ಬಂದಾಳ್ರಿ.
ಬರ್ತಾಳಂತ ನಾವು ನೋಡ್ಕೊಂತ ಇದೀವಿ.
ಹಬ್ಬಕ್ಕೆ ಬಂದಾಳ.
ಹಬ್ಬಕ್ಕೆ ಬಂದಾರ, ನಾಳೆ ಹೋಗ್ತಾರ ಊರಿಗೆ,
ಅಂದ್ರೆ ಆ ಯುವತಿ ಎಲ್ಲಿರ್ತಾಳಮ್ಮ?
ಸಣ್ಣ ಸಣ್ಣ ಮಕ್ಕಳೇ ಇದಾರೆ, ಅವ್ರ ಮಕ್ಳು ನೋಡ್ಕೊಂತ ಮನ್ಯಾಗ ಇದೀವಿ.
ಗಂಡನ ಮನೆಗೆ ಹೋಗ್ತಾರಂತೆ.
ಇನ್ನ ಬರ್ತಾರ ಇನ್ನ ಬರ್ತಾರ ಅಂತ ಒಂದು ತಾಸು ನೋಡಿ ಫೋನ್ ಹಚ್ಚಕ್ ಹಚ್ಚಿದ್ವಿ.
ಹ್ಞೂ, ಅವడే చెప్పాలి.
ಆ ಆ ಯುವತಿ ಅಂದ್ರೆ ಆ ಮಹಿಳೆಗೆ ಮತ್ತು ವಯಸ್ಸು ಇದು ಮಕ್ಕಳು ಎಷ್ಟು ಜನಮ್ಮ?
ಇಬ್ಬರು.
ಇಬ್ಬರೇ ಇದಾರೆ, ಅವಳು ಜೋಳಿ ಇದಾರೆ.
ಇಬ್ಬರು ಜನ. ಅವಳಿ ಜವಳಿ ಮಕ್ಕಳು.
ಹ್ಞೂ, ಒಂದು ವರ್ಷ ಆಗೈತ್ರಿ ಮಕ್ಕಳಿಗೆ.
ಓಹೋ. ಹ್ಮ್. ನಿಮ್ಮ ಹೆಸರಮ್ಮ?
మొన్న పండక్కి వచ్చిందని చెప్పండి.
ಸೀತಾ ಮಾಳೇಶ್ವರಿ.
ಆ, ಮತ್ತೆ ಮೃತಳ ಸಂಬಂಧಿಕರು?
ಹ್ಞೂ, ಅತ್ತಿ ರೀ, ಮಾವನ ಹೆಂಡ್ತಿ ರೀ,
ಅತ್ತೆ
ಸೋದರ ಮಾವ.
ಸೋದರ ಮಾವನ ಹೆಂಡತಿ.
ಸೋದರ ಮಾವನ ಹೆಂಡ್ತಿ ರೀ.